ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಸೂರಜ್ ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂರಜ್ ಕೇಸ್ ತನಿಖೆಯನ್ನ ಸಿಐಡಿ ತಂಡ ಈಗ ಚುರುಕುಗೊಳಿಸಿದೆ. hassana ದ ಗನ್ನಿಕಡ ಫಾರ್ಮ್ ಹೌಸ್ಗೆ ಸಂತ್ರಸ್ತನನ್ನ ಸಿಐಡಿ ಅಧಿಕಾರಿಗಳು ಕರೆ ತಂದಿದ್ದಾರೆ. ನೋಡಿ, ಈಗ ಎಂಟು ದಿನಗಳ ಕಾಲ ಸಿಐಡಿ ಕಸ್ಟಡಿಯಲ್ಲಿ ಆರೋಪಿ ಸೂರಜ್ ರೇವಣ್ಣ ಇದ್ದಾರೆ. ಅಸಹಜ ಲೈಂಗಿಕ ದೌರ್ಜನ್ಯ, ಸಲಿಂಗ ಕಾಮದ ಆರೋಪ. ಗನ್ನಿಕಡ ಫಾರ್ಮ್ ಹೌಸ್ಗೆ ತಂದು ಈಗ ಅವ್ರನ್ನ ಕರ್ಕೊಂಡು ಬಂದು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಸಂತ್ರಸ್ತನನ್ನು ಕೂಡ ಕರೆದುಕೊಂಡು ಬಂದು ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ. ಫಾರ್ಮ್ ಹೌಸ್ನಲ್ಲಿನ ಬೆಡ್ರೂಮ್ಗಳಲ್ಲಿ ಪರಿಶೀಲನೆ ನಡೀತಾ ಇದೆ. ಅಂದ್ರೆ ಈಗ ಸಂತ್ರಸ್ತ ಏನು ಆ ದೂರನ್ನು ಕೊಟ್ಟಿದ್ರು, ಗನ್ನಿಕಡ ಫಾರ್ಮ್ ಹೌಸ್ಗೆ ನನ್ನ ಕರೆಸ್ಕೊಂಡ್ರು, ಅಲ್ಲಿ ನನ್ನ ಮೇಲೆ ಅಸಹಜ ಲೈಂಗಿಕವಾದಂಥ ದೌರ್ಜನ್ಯವನ್ನ ಮಾಡಿದ್ರು, ಎಸಗಿದ್ರು ಅಂಥೇಳಿ ಆತ ಆರೋಪ ಮಾಡಿದ್ದ. ಈ ಗನ್ನಿಕಡ ಫಾರ್ಮ್ ಹೌಸ್ ಅನ್ನೋದು ವರ್ಲ್ಡ್ ಫೇಮಸ್ ಆಗ್ಬಿಡ್ತು ಈಗ, ವರ್ಲ್ಡ್ ವೈಡ್. ಯಾಕಂದರೆ prajwal revanna ಅವ್ರದ್ದು ಕೂಡ ಇದೇ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಇದೇ ಫಾರ್ಮ್ ಹೌಸ್ನಲ್ಲಿ ಸ್ಥಳ ಮಹಜರಾಗಿತ್ತು. ಈಗ ಸೂರಜ್ ರೇವಣ್ಣ ಅವ್ರದ್ದು ಕೂಡ ಇದೇ ಅಸಹಜ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಇದೇ ಫಾರ್ಮ್ ಹೌಸು. ನೋಡಿ, ಎಲ್ಲ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ನಡೆಸಲಾಗ್ತಾ ಇದೆ ಸದ್ಯಕ್ಕೆ. ಸೂರಜ್ ರೇವಣ್ಣ ಕೂಡ ಇದ್ದಾರೆ ಮತ್ತು ಸಂತ್ರಸ್ತನನ್ನು ಕರೆದುಕೊಂಡು ಕೂಡ ಬರಲಾಗಿದೆ. ನೋಡಬೇಕೀಗ ಅಲ್ಲೇನೇನು ಕೆಲವೊಂದಿಷ್ಟು ಮಹತ್ವದ ಸಾಕ್ಷ್ಯಗಳೇನಾದರೂ ಸಿಗಬಹುದಾ ಅಂಥೇಳಿ. ಒಂದು ನಾಲ್ಕು ವರ್ಷದ ಹಿಂದೆ ನಡೆದಿರುವಂತಹ ಅಸಹಜ ಲೈಂಗಿಕ ದೌರ್ಜನ್ಯ ಅಂತೆ. ಅಂದರೆ ಕೋವಿಡ್ ಟೈಮ್ನಲ್ಲಿ ಒಬ್ಬ ಸಂತ್ರಸ್ತ ಹೇಳಿದ್ದು, ಇನ್ನೊಬ್ಬ ಸಂತ್ರಸ್ತ ಹೇಳಿದ್ದು ಇದೇ ಜೂನ್ ತಿಂಗಳಲ್ಲಿ ಆಗಿದ್ದು ಅಂಥೇಳಿ. ಬಟ್ ಈಗ ಅಲ್ಲಿ ಏನೇನು ದಿಂಬು ಹಾಸಿಗೆ ಏನಾದರೂ ವಶಕ್ಕೆ ತೆಗೆದುಕೊಳ್ತಾರ ಗೊತ್ತಿಲ್ಲ. ಯಾಕೆಂದರೆ ಪ್ರಜ್ವಲ್ ರೇವಣ್ಣದಲ್ಲಿ ವಶಕ್ಕೆ ತೆಗೆದುಕೊಂಡಿದ್ರು. ಈಗ ನೋಡಬೇಕೀಗ ಏನೆಲ್ಲ ಅಧಿಕಾರಿಗಳು ಅಲ್ಲಿ ವಶಪಡಿಸ್ಕೊಳ್ತಾರೆ ಅಂಥೇಳಿ. ಮತ್ತು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಅಲ್ಲಿ ಆರೋಪಿ ಕೇಳ್ತಾರೆ ಮತ್ತು ಸಂತ್ರಸ್ತನಿಗೆ ಕೇಳ್ತಾರೆ. ಅಂದರೆ ಈಗ ಅಲ್ಲಿ ಆರೋಪಿ ಸೂರಜ್ ರೇವಣ್ಣ ಇದ್ದಾರೆ, ಅಂದರೆ ಯಾವ ಸ್ಥಳದಲ್ಲಿ ನಿಮ್ಮ ಮೇಲೆ ದೌರ್ಜನ್ಯ ಆಯಿತು, ಬಟ್ಟೆ ಬರೆ ಆಗಿರ್ಬೋದು, ಯಾವ ಬಟ್ಟೆನ ಧರಿಸಿದ್ರು ಆವಾಗೆಲ್ಲ. ಇದು ಸಹಜವಾಗಿ ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ನಡೆಯುವಂತಹ ಕೆಲವೊಂದಿಷ್ಟು ಪ್ರೊಸೀಜರ್ಗಳಾಗಿದ್ದಾವೆ. ಮತ್ತಷ್ಟು ಮಾಹಿತಿ ಪ್ರಕಾಶ್ ಕೊಡ್ತಾರೆ ಗನ್ನಿಕಡ ಫಾರ್ಮ್ ಹೌಸ್ನಿಂದ ನೇರ ಸಂಪರ್ಕದಲ್ಲಿ. ಪ್ರಕಾಶ್, ಈಗ ಆರೋಪಿ ಮತ್ತು ಸಂತ್ರಸ್ತರನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರು ನಡೆಸಲಾಗ್ತಾ ಇದೆ. ಸದ್ಯಕ್ಕೆ ಯಾವ ಪ್ರಕ್ರಿಯೆ ನಡೀತಾ ಇದೆ, ಜೊತೆಗೆ ಏನಾದರೂ ಮಹತ್ವದ ಸಾಕ್ಷ್ಯಗಳು ಸಿಐಡಿ ತಂಡಕ್ಕೆ ಸಿಗಬಹುದಾ ಅಂತ ಹೇಳಿ?
ಪ್ರಭು, ಈಗ ಕೇವಲ ಸಂತ್ರಸ್ತನನ್ನ ಮಾತ್ರ ಕರೆದುಕೊಂಡು ಬಂದಿರುವಂತದ್ದು. holenarasipura ದ ಗನ್ನಿಕಡದ ಫಾರ್ಮ್ ಹೌಸ್ ಏನಿದೆ, ಆ ಫಾರ್ಮ್ ಹೌಸ್ಗೆ ಈಗಾಗಲೇ ಮೊದಲ ಸಂತ್ರಸ್ತ ಅರಕಲಗೂಡು ಮೂಲದ ಮೊದಲ ಸಂತ್ರಸ್ತನನ್ನು ಸ್ಥಳ ಮಹಜರಿಗೆ ಸಿಐಡಿ ಅಧಿಕಾರಿಗಳು ಬೆಂಗಳೂರಿನಿಂದ ನೇರವಾಗಿ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಬಂದಿದ್ದಾರೆ. ಸುಮಾರು ಆರಕ್ಕೂ ಹೆಚ್ಚು ಅಧಿಕಾರಿಗಳು ಜೊತೆಗೆ ಮಹಿಳಾ ಅಧಿಕಾರಿಗಳು ಕೂಡ ಇದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇವತ್ತು ಸೂರಜ್ ರೇವಣ್ಣನನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಬರ್ತಾರೆ ಎನ್ನುವ ಮಾಹಿತಿ ಕೂಡ ಇತ್ತು. ಆದ್ರೆ ಏಕಾಏಕಿ ಈಗ ಸಂತ್ರಸ್ತನನ್ನು, ಮೊದಲ ಸಂತ್ರಸ್ತನನ್ನು ಕೂಡ ಸ್ಥಳ ಮಹಜರಿಗೆ ಕರೆದುಕೊಂಡು ಬಂದಿರುವಂತದ್ದು. ಸುಮಾರು ಆರು ಅಧಿಕಾರಿಗಳು ಸ್ಥಳ ಮಹಜರಿನಲ್ಲಿ ಪರಿಶೀಲನೆ ಮಾಡುವುದರಲ್ಲಿ ನಿರತರಾಗಿರ್ತಕ್ಕಂಥದ್ದು. ಗನ್ನಿಕಡದ ಫಾರ್ಮ್ ಹೌಸ್ ಆಗಿರ್ಬೋದು, ಜೊತೆಗೆ ಆ ತೋಟದಲ್ಲಿರ್ತಕ್ಕಂತಹ ಮನೆ ಆಗಿರ್ಬೋದು, ಜೊತೆಗೆ ಪ್ರಮುಖ ಮುಖ್ಯ ರಸ್ತೆ ಏನಿದೆ ಮುಖ್ಯ ರಸ್ತೆಯಲ್ಲೂ ಕೂಡ ಕರೆದುಕೊಂಡು ಬಂದು ಇಲ್ಲೂ ಪರಿಶೀಲನೆ ಮಾಡ್ಕೊಂಡು ಈಗ ಒಳಗಡೆ ಕರೆದುಕೊಂಡು ಹೋಗಿರುವಂಥದ್ದು. ಈಗ ನಾವು ಗನ್ನಿಕಡದ ಫಾರ್ಮ್ ಹೌಸ್ನಲ್ಲಿ ಕೂಡ ಇರುವಂಥದ್ದು. ಈಗ ಒಂದಿಷ್ಟು ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ವಿ. ಗನ್ನಿಕಡದ ಫಾರ್ಮ್ ಹೌಸ್ನಲ್ಲಿ ಪೊಲೀಸ್ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗಾಗಲೇ ಹಾಕ ಹಾಕಲಾಗಿದೆ. ಜೊತೆಗೆ ಮೂರ್ನಾಲ್ಕು ಪೊಲೀಸು ವಾಹನದಲ್ಲಿ ಬೆಂಗಳೂರಿನಿಂದ ಸಿ I D ಅಧಿಕಾರಿಗಳ ಟೀಮ್ ಕೂಡ ಈಗಾಗಲೇ ಎಂಟ್ರಿ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇಲ್ಲಿ ಎರಡು ಪ್ರಕರಣಕ್ಕೆ, ಮೊದಲ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಂತ್ರಸ್ತನನ್ನ ಕರೆದುಕೊಂಡು ಬಂದು ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂಥದ್ದು ಗನ್ನಿಕಡದ ಫಾರ್ಮ್ ಹೌಸ್ನಲ್ಲಿ. ಇನ್ನು ಎರಡನೇ ಆರೋಪಿಯ ಏನು ದೂರ ಏನಿದೆ ಅದು ಯಾವಾಗ ಸ್ಥಳ ಮಹಜರಿಗೆ ಬರ್ತಾರೆ ಅದು ಗೊತ್ತಿಲ್ಲ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಗನ್ನಿಕಡದ ಫಾರ್ಮ್ ಹೌಸ್ ಏನಿದೆ ಆ ಫಾರ್ಮ್ ಹೌಸ್ನಲ್ಲಿ ಪರಿಶೀಲನೆಗೆ ಮುಂದಾಗ್ತಾ ಇರ್ತವಂಥದ್ದು ಪ್ರಭು. ಈಗ ಮತ್ತೆ ಇನ್ನೊಂದು ದೃಶ್ಯಾವಳಿಗಳನ್ನು ಕೂಡ ತೋರಿಸ್ತೀವಿ. ಯಾಕಂತಂದ್ರೆ ನೇರವಾಗಿ ಫಾರ್ಮ್ ಹೌಸ್ನ ಫಾರ್ಮ್ ಹೌಸ್ನ ಕೂಡ ಈಗಾಗಲೇ ತೋರಿಸ್ತೀವಿ. ಫಾರ್ಮ್ ಹೌಸ್ನಲ್ಲಿ ಅಧಿಕಾರಿಗಳು ಪರಿಶೀಲನೆಯಲ್ಲಿ ಕೂಡ ಈಗಾಗಲೇ ತೊಡಗಿರ್ತಕ್ಕಂಥದ್ದು ಈಗಾಗಲೇ ನೋಡ್ತಾ ಇದ್ದೀರಿ. ಟಿವಿ ಫೈವ್ ವಿಜುವಲ್ನಲ್ಲಿ ಗನ್ನಿಕಡದ ಫಾರ್ಮ್ ಹೌಸ್ ಏನಿದೆ ಆ ಫಾರ್ಮ್ ಹೌಸ್ ಮತ್ತೆ ಆ ತೋಟದ ಮನೆಯನ್ನು ಕೂಡ ಈಗಾಗಲೇ ನೋಡ್ತಾ ಇರ್ಬೋದು. ಅಧಿಕಾರಿಗಳು ಈಗಾಗಲೇ ಮನೆಯ ಒಳಗಡೆ ಹೋಗಿ ಪರಿಶೀಲನೆಗೆ ಮುಂದಾಗಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ನಮ್ಮ ಬಲಭಾಗದಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಕೂಡ ಈಗ ಫಾರ್ಮ್ ಹೌಸ್ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಇದೇ ಫಾರ್ಮ್ ಹೌಸ್ನಲ್ಲಿ ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪವನ್ನು ಎದುರಿಸ್ತಕ್ಕಂತಹ ಸೂರಜ್ ರೇವಣ್ಣನ ಮೇಲೆ ಇಲ್ಲೇ ಕೇಸ್ ಕೂಡ, ಅಂದ್ರೆ ಈ ಈ ಫಾರ್ಮ್ ಹೌಸ್ನಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದೆ ಎನ್ನುವ ಹಿನ್ನೆಲೆಯಲ್ಲಿ ದೂರು ಕೂಡ ಆಗಿರುವಂಥದ್ದು. ನಮ್ಮ ಎಡಭಾಗದಲ್ಲಿ ಇಲ್ಲಿ ಕೆಲಸ ಮಾಡ್ತಕ್ಕಂತಹ ಸಿಬ್ಬಂದಿಗಳಿದ್ದಾರೆ. ಅವರು ಫಾರ್ಮ್ ಹೌಸ್ನಲ್ಲಿ ಕೂಡ ಈಗಾಗಲೇ ಇರುವಂಥದ್ದು, ಅಂದ್ರೆ ಅವರ ಕೆಲಸದಲ್ಲಿ ಕೂಡ ತಲ್ಲೀನರಾಗಿದ್ದಾರೆ. ಜೊತೆಗೆ ಈಗ ಸಾಕಷ್ಟು ಏನು ಈ ಫಾರ್ಮ್ ಹೌಸ್ನಲ್ಲಿ ಸುಮಾರು ಒಂದೂವರೆ ಗಂಟೆಗಳ ಕಾಲ ಇಲ್ಲಿ ಪರಿಶೀಲನೆ ಪರಿಶೀಲನೆ ಮಾಡ್ತಾರೆ, ಜೊತೆಗೆ ಸ್ಥಳ ಮಹಜರು ಮಾಡ್ತಾರೆ ಅನ್ನೋದು ಈಗ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು.
ಪ್ರಭು.
ಪ್ರಕಾಶ್, ನೋಡ್ತಾ ಇದೀವಿ ನಾವು ಕೂಡ ಈ prajwal revanna ಕೇಸ್ನಲ್ಲೂ ಕೂಡ ಇದೇ ಗನ್ನಿಕಡ ಫಾರ್ಮ್ ಹೌಸು, suraj revanna ಕೇಸ್ನಲ್ಲಿ ಇದೇ ಗನ್ನಿಕಡ ಫಾರ್ಮ್ ಹೌಸು. ಅಂದರೆ ಒಂದು ರೀತಿ ಹಾಟ್ ಸ್ಪಾಟ್ ಆಗಿ ಈ ರೇವಣ್ಣ ಅವರ ಮಕ್ಕಳು ಏನಿದ್ದಾರೆ ಇಬ್ಬರು ಬ್ರದರ್ಸು, ಒಂದು ರೀತಿ ಹಾಟ್ ಸ್ಪಾಟ್ ಆಗಿ ಗನ್ನಿಕಡ ಫಾರ್ಮ್ ಹೌಸ್ ಇದಾಗ್ತಿದೆಯಾ ಅಂತೇಳಿ ಆ ರೀತಿ ಚರ್ಚೆ ಆಗ್ತಿದೆಯಾ ಅನ್ನೋದೀಗ ನೋಡ್ತಾ ಇದ್ರು ಓವರ್ ಆಲ್.
ಖಂಡಿತವಾಗ್ಲು ಗನ್ನಿಕಡ ಫಾರ್ಮ್ ಹೌಸ್ ಅಂತ ಅಂದ್ರೆ ಇಡೀ hassana ಜಿಲ್ಲೆಗೆಲ್ಲ, ಇಡೀ ರಾಜ್ಯಕ್ಕೆ ಕೂಡ ಇದು ಗೊತ್ತಾಗಿರ್ತಕ್ಕಂಥದ್ದು. prajwal revanna ವಿಚಾರದಲ್ಲೂ ಕೂಡ ಇಲ್ಲಿಗೆ ಸ್ಥಳ ಮಹಜರಿಗೆ ಪ್ರಜ್ವಲ್ ರೇವಣ್ಣನ ಕರೆದುಕೊಂಡು ಬಂದಿದ್ರು. ಈಗ ಸಂತ್ರಸ್ತನನ್ನ ಅಂದ್ರೆ ಸೂರಜ್ ರೇವಣ್ಣನ ಕೇಸ್ ವಿಚಾರವಾಗಿ ಸಂತ್ರಸ್ತನನ್ನು ಕೂಡ ಈಗಾಗಲೇ ಕರೆದುಕೊಂಡು ಬಂದಿರುವಂಥದ್ದು. ಹಾಗಾಗಿ ಗನ್ನಿಕಡ ಫಾರ್ಮ್ ಹೌಸ್ ಸಾಕಷ್ಟು ಫೇಮಸ್ ಕೂಡ ಆಗಿರುವಂಥದ್ದು. ಇಲ್ಲಿ ಗನ್ನಿಕಡ ಫಾರ್ಮ್ ಹೌಸ್ ಇದೆಯಲ್ಲ, ಇಲ್ಲಿ suraj revanna ಅತಿ ಹೆಚ್ಚು ಇಲ್ಲಿ ಕಾಲಹರಣ ಮಾಡ್ತಾ ಇದ್ದಂಥದ್ದು. ಜೊತೆಗೆ ಇಲ್ಲೇ ತೋಟವನ್ನು ನೋಡಿಕೊಂಡು ಹೇಮಾವತಿಯ ಪಕ್ಕದಲ್ಲಿ, ಹೇಮಾವತಿ ನದಿ ದಡದಲ್ಲಿ ಇರ್ತಕ್ಕಂತಹ ಗನ್ನಿಕಡದ ಫಾರ್ಮ್ ಹೌಸ್ ಏನಿದೆ, ಇಲ್ಲಿ ತಮ್ಮ ವ್ಯವಹಾರಗಳು ಜೊತೆಗೆ ಒಂದಿಷ್ಟು ರಾಜಕೀಯ ಚರ್ಚೆಗಳು ಮತ್ತೆ ಜೊತೆಗೆ ಇಲ್ಲಿ ಎಲ್ಲವನ್ನು ಕೂಡ ಇಲ್ಲಿ ಒಂದು ಶಕ್ತಿ ಕೇಂದ್ರವಾಗಿತ್ತು. ಅದು ಕೇವಲ ಸೂರಜ್ ರೇವಣ್ಣಗೆ ಮಾತ್ರ ಈ ಗನ್ನಿಕಡ ಫಾರ್ಮ್ ಹೌಸ್ ಶಕ್ತಿ ಕೇಂದ್ರವಾಗಿತ್ತು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಇದೇ ಫಾರ್ಮ್ ಹೌಸ್ನಲ್ಲಿ ಈ ಮೊದಲ ಸಂತ್ರಸ್ತ ದೂರು ನೀಡಿದಂತಹ ಹಿನ್ನೆಲೆಯಲ್ಲಿ ಅಸಹಜ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವುದು ಈಗಾಗಲೇ ಆ ದೂರನ್ನು ಕೊಟ್ಟಿರುವಂಥದ್ದು holenarasipura ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮೊದಲ ಸಂತ್ರಸ್ತನನ್ನು ಸ್ಥಳ ಮಹಜರಿಗೆ ಕರೆದುಕೊಂಡು ಬಂದು ಈಗ ಸ್ಥಳ ಮಹಜರು ಆರಂಭವಾಗಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿರ್ತಕ್ಕಂಥದ್ದು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಸ್ಥಳ ಮಹಜರು ಆಗುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇನ್ನೂ ಬೇಗ ಮುಗಿಬೋದು ಅಥವಾ ಇನ್ನೂ ಸ್ವಲ್ಪ ಹೆಚ್ಚು ಸಮಯವನ್ನು ಕೂಡ ತೆಗೆದುಕೊಳ್ಬೋದು ಅನ್ನೋದು ಸದ್ಯಕ್ಕೆ ಗೊತ್ತಾಗಿರುವಂಥದ್ದು. ಪ್ರಭು.
Thank you Prakash ಮಾಹಿತಿಗಾಗಿ. ಸದ್ಯಕ್ಕೆ ಗನ್ನಿಕಡ ಫಾರ್ಮ್ ಹೌಸ್ನಲ್ಲಿ ಮೊದಲ ಸಂತ್ರಸ್ತ ಏನಿದ್ದಾರೆ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಮೊದಲ ಸಂತ್ರಸ್ತನ್ನ ಕರೆದುಕೊಂಡು ಬಂದಿದ್ದಾರೆ. suraj revanna ಇನ್ನೂ ಕರೆದುಕೊಂಡು ಹೋಗಿಲ್ವಂತೆ. ಬಹುಶಃ ಇವತ್ತು ಕೂಡ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ಈಗ ಮೊದಲು ಸಂತ್ರಸ್ತಂದು ಸ್ಥಳ ಮಹಜರ್ ನಡೀತಾ ಇದೆ. ಅಲ್ಲೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಯಾವ ಸ್ಥಳದಲ್ಲಿ ನಿಮ್ಮ ಮೇಲೆ suraj revanna ಅವರು ಲೈಂಗಿಕವಾಗಿ ದೌರ್ಜನ್ಯ ಎಸಗಿದ್ರು, ಈ ರೀತಿ. ಮತ್ತು ಅಲ್ಲಿ ಇರುವಂತಹ ಬೆಡ್ ಆಗಿರ್ಬೋದು, ದಿಂಬುಗಳಾಗಿರ್ಬೋದು, ಹಾಸಿಗೆಗಳಾಗಿರ್ಬೋದು, ಅವುಗಳನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳಿದಾವೆ. ಯಾಕಂದರೆ prajwal revanna ಕೇಸ್ನಲ್ಲಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ರು. ಹಾಗಾಗಿ.